ಭಾರತೀಯ ವಿಶೇಷ ತನಿಖಾ ದಳದ ಮುಖ್ಯಸ್ಥ ಎಡಿಜಿಪಿ ಎಂ.ಚಂದ್ರಶೇಖರ್ ಅವರನ್ನ ಕೂಡಲೇ ಅಮಾನತುಗೊಳಿಸುವಂತೆ ಒತ್ತಾಯಿಸಿ ಪಟ್ಟಣದ ತಾಲೂಕು ಆಡಳಿತ ಸೌಧ ಕಚೇರಿ ಆವರಣದಲ್ಲಿ ಮೊಳಕಾಲ್ಮೂರು ವಿಧಾನಸಭಾ ಕ್ಷೇತ್ರದ ಜೆಡಿಎಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಟಿ ವೀರಭದ್ರಪ್ಪನವರ ನೇತೃತ್ವದಲ್ಲಿ ಜನತಾದಳದ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆ ಮಾಡಿದರು. ರಾಜ್ಯದಲ್ಲಿ ಭಾರತೀಯ ಪೊಲೀಸ್ ಸೇವೆಗೆ ಅಧಿಕಾರಿಯಾಗಿ ಸೇವೆ ಸಲ್ಲಿಸ್ತಾ ಇರುವ ಎಂ ಚಂದ್ರಶೇಖರ್ ಅವರು ಐಜಿಪಿಯಾಗಿ ಕರ್ತವ್ಯ ನಿರ್ವಹಿಸಿ ಭೂಗಳರಿಗೆ, ವ್ಯಾಪಾರಸ್ಥರಿಗೆ, ಸಮಾಜಘಾತುಕರ ಜೊತೆ ಶಾಮೀಲಾಗಿ ಭ್ರಷ್ಟ ಅಧಿಕಾರಿಯಾಗಿದ್ದಾರೆ ಅಂತ ಆರೋಪಿಸಿದರು. ಈ ಸಂಬಂಧ ಸೆಪ್ಟೆಂಬರ್ 28ರಂದು ಕೇಂದ್ರ ಸಚಿವ ಎಚ್.ಡಿ. ಕುಮಾರಸ್ವಾಮಿ ರಾಜಧಾನಿಯಲ್ಲಿ ಸುದ್ದಿಗೋಷ್ಠಿ ನಡೆಸಿ ಲೋಕಾಯುಕ್ತ ಕಚೇರಿಯಲ್ಲಿ ಬಾಕಿ ಉಳಿದಿರುವ ಪ್ರಕರಣಗಳ ಬಗ್ಗೆ ರಾಜ್ಯಪಾಲರಿಂದ ಮಾಹಿತಿ ಕೇಳಿದ ನಂತರ ಎಂ ಚಂದ್ರಶೇಖರ್ ಅವರು ಎಸ್ಐಟಿ ಸದಸ್ಯರಿಗೆ ಬರೆದಿರುವ ಪತ್ರದಲ್ಲಿ ಎಚ್.ಡಿ. ಕುಮಾರಸ್ವಾಮಿ ಅವರನ್ನ ಅಸಭ್ಯ ಮತ್ತು ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ. ಎಡಿಜಿಪಿ ಎಂ ಚಂದ್ರಶೇಖರ್ ಅವರು ಸರ್ಕಾರದ ಕೆಲಸವನ್ನು ದುರುಪಯೋಗ ಪಡಿಸಿಕೊಂಡು ಉನ್ನತ ಮಟ್ಟದ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದು, ಲೋಕಾಯುಕ್ತ ಇಲಾಖೆಗೆ ಅವಮಾನ ಮಾಡಿರುವ ಈ ಒಂದು ಭ್ರಷ್ಟ ಅಧಿಕಾರಿಯನ್ನ ಸೇವೆಯಿಂದ ಅಮಾನತುಗೊಳಿಸಿ ಇವರ ವಿರುದ್ಧ ತನಿಖೆ ನಡೆಸಿ ಕ್ರಿಮಿನಲ್ ಪ್ರಕರಣ ದಾಖಲಿಸಬೇಕು ಅಂತ ಒತ್ತಾಯಿಸಿ ಮನವಿ ಪತ್ರವನ್ನು ಶಿರಸ್ತೆದಾರ ಗೋಪಾಲ್ ಅವರಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಜನತಾದಳದ ತಾಲೂಕು ಅಧ್ಯಕ್ಷ ಡಿಬಿ ಕರಿಬಸಪ್ಪ, ಒಬಿಸಿ ಅಧ್ಯಕ್ಷ ಇ ಚನ್ನಬಸಪ್ಪ, ಎಸ್ಡಿ ಹನುಮಂತರಾಯ, ರಮೇಶ್ ಹಾಗೂ ಜೆಡಿಎಸ್ ಪಕ್ಷದ ಹಿರಿಯ ಹಾಗೂ ಯುವ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಈ ಒಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ, ಎಡಿಜಿಪಿ ಚಂದ್ರಶೇಖರ್ ಅವರಿಗೆ.
ಭ್ರಷ್ಟ ಅಧಿಕಾರಿಗೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿಗೆ. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಭ್ರಷ್ಟ ಅಧಿಕಾರಿಗೆ.
ಮೊಳಕಾಲ್ಮೂರು ತಾಲೂಕಿನ ನಮ್ಮ ಪಕ್ಷದ ವತಿಯಿಂದ ಇವತ್ತು ಕೇಂದ್ರದ ಮಂತ್ರಿಗಳಾದ ಸನ್ಮಾನ್ಯ ಎಚ್.ಡಿ. ಕುಮಾರಸ್ವಾಮಿ ಅವರ ವಿರುದ್ಧ ಏನು ಅಶ್ಲೀಲವಾಗಿ ಮಾತಾಡಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರು ಈ ರಾಜ್ಯದಲ್ಲಿ ಇವತ್ತೇನು ಹಿಮಾಚಲ ಪ್ರದೇಶದಿಂದ ಬಂದಿರತಕ್ಕಂಥ ಈ ವ್ಯಕ್ತಿ ಒಂದು ಏನು ಹೆಂಡತಿ ಅನಾರೋಗ್ಯ ಕಾರಣ ಅಂತ ಹೇಳ್ಬಿಟ್ಟು ಬಂದಂಥ ಒಂದು ವ್ಯಕ್ತಿ ಇವತ್ತು ದುರಹಂಕಾರದಿಂದನ ಒಬ್ಬ ಈ ಮಂಡ್ಯ ಕ್ಷೇತ್ರದಿಂದ ಸಂಸದರಾಗಿ ಮಾಜಿ ಪ್ರಧಾನಿಗಳ ಮೊಮ್ಮಗನಾಗಿ ಮುಖ್ಯಮಂತ್ರಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಹೆಮ್ಮೆಯ ಪುತ್ರ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಹಂದಿಯ ರೀತಿಯ ವರ್ತನೆ ಮಾಡ್ತಕ್ಕಂಥ ವ್ಯಕ್ತಿ ಅಂತ ಹೇಳಿ ಅರ್ಜಿಯನ್ನು ಕೊಟ್ಟಿರ್ತಕ್ಕಂಥ ಎಡಿಜಿಪಿ ಚಂದ್ರಶೇಖರ್ ಅವರ ವಿರುದ್ಧ ಇವತ್ತೇನು ಹೋರಾಟ ಮಾಡ್ತಾ ಇದ್ದೀವಿ. ಈ ಒಂದು ಎಡಿಜಿಪಿ ಚಂದ್ರಶೇಖರ್ ಅಂತ ವ್ಯಕ್ತಿ ಇವತ್ತು ಏನು ದುರಹಂಕಾರದ ವರ್ತನೆಯನ್ನು ನಾವು ಖಂಡಿಸಿ ಇವತ್ತು ಕೂಡಲೇ ಈ ADGP Chandrashekhar ಅವರು ಈ ಸೇವೆಯಿಂದ ಅಮಾನತು ಮಾಡಬೇಕು. ಮತ್ತು ನಮ್ಮ ಈ ಒಂದು ಕುಮಾರಸ್ವಾಮಿ ಅವ್ರ ಬಗ್ಗೆ ಮಾತಾಡೋಕ್ಕೆ ಇವತ್ತು ಯಾವುದೇ ಹಕ್ಕು ಅಧಿಕಾರ ಅವರಿಗೆ ಇಲ್ಲ. ಅದೇ ರೀತಿಯಾಗಿ ADGP Chandrashekhar ಅವರು ಈ ಒಂದು ಕಾಂಗ್ರೆಸ್ನ ಏಜೆಂಟ್ರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವರು ಸರ್ಕಾರಿ ಸೇವೆಯಲ್ಲಿ ಕೆಲಸ ಮಾಡ್ತಾ ಇಲ್ಲ. ಅದರಿಂದ ನಾವು ಈ ಮಾಧ್ಯಮದ ಮೂಲಕನ ಇವತ್ತು ನಮ್ಮ ಬೃಹತ್ ಒಂದು ಹೋರಾಟದ ಮೂಲಕನ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಕ್ಷೇತ್ರದ ವೀರಭದ್ರಪ್ಪನವರು, ಕರಿಬಸಪ್ಪನವರು, ನಮ್ಮ ಎಲ್ಲ ಕಾರ್ಯಕರ್ತರು ಸೇರಿ ಇವತ್ತು ನಮ್ಮ ಒಕ್ಕರಲ ಅಭಿಪ್ರಾಯ ಇಷ್ಟೇ, ಕೂಡಲೇ ADGP Chandrashekhar ಅವ್ರನ್ನ ವಜಾ ಮಾಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀವಿ.
ಸ್ವಾಮಿಗೆ ದೇವೇಗೌಡ ಸಾಹೇಬ್ರಿಗೆ ವಂದಿಸ್ತಾ ನನ್ನ ಮಾತು. ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮರ್ಯಾದೆ ಆಗಿರೋಂಥ DCP Chandrashekhar ಅವರಿಗೆ ಕಾಂಗ್ರೆಸ್ಗೆ ಏಜೆಂಟ್ ಆಗಿದ್ರೆ ರಾಜೀನಾಮೆ ಕೊಟ್ಟು ಎಲೆಕ್ಷನ್ಗೆ ಬಾ, ನೋಡೋಣ ನೀವು ನಾವಂಬದು. ನೀವು ಅವ್ರಿಗೆ ಕಾಂಗ್ರೆಸ್ ಬಟ್ಟೆ, ಖಾದಿ ಬಟ್ಟೆ ಹಾಕ್ಕೊಂಡು, ಕಾಕಿ ಬಟ್ಟೆ ಹಾಕ್ಕೊಂಡು ಖಾದಿ ಬಟ್ಟೆಗೆ ಒಳಗೆ ಸಪೋರ್ಟ್ ಮಾಡ್ತಾ ಇದೆಯಲ್ಲ, ಹೆಂಡ್ತಿಗೆ ಅನಾರೋಗ್ಯ ಸರಿಯಿಲ್ಲ ಅಂತೇಳಿ ನಮ್ಮ ಕರ್ನಾಟಕದಾಗ ಉಳ್ಕೊಂಡಿದ್ದೀನಿ ನಾನು. 11 ವರ್ಷ ಆಗೈತೆ ಬಂದು. ರಾಜಕಾಲುವೆ ಮೇಲೆ 11 ಅಪಾರ್ಟ್ಮೆಂಟ್ ಕಟ್ಟಿದ್ದೀನಿ ನೀನು. ಎಲ್ಲಿದ್ದ ಬಂದು ನಿನಗೆ ದುಡ್ಡು? ಯಾರು ಸಂಪಾದನೆ ಮಾಡಿದ್ರು? ಕಾಂಗ್ರೆಸ್ಸರ ಅಂದರೆ ಇವತ್ತು ಮಾಮೂಲು ಒಂದು ಪೊಲೀಸರು ಒಂದು SI ಮೇಲೆ ನೀನು ದೂರು ದಾಖಲೆ ಮಾಡಿದ್ಯಲ್ಲ ಸಣ್ಣ ಕುಟುಂಬದ ಮೇಲೆ, ಅವ್ರೆಲ್ಲಿ ಹೋಗ್ಬೇಕು? ಏನ ನೀನೇನನ್ನ ರಾಜಕೀಯ ಮಾಡ್ಬೇಕಂದ್ರೆ ರಾಜೀನಾಮೆ ಕೊಟ್ಟು ನಿನ್ನ ಪದವಿಗೆ ಡೈರೆಕ್ಟು ಕಾಂಗ್ರೆಸ್ಸಲ್ಲಿ ಟಿಕೆಟ್ ತಗೊಂಡು ನಿಂತ್ಕ, ಗೊತ್ತಾಗ್ತದೆ ರಾಜಕೀಯ ಅನ್ನಂತ. ಎಲ್ಲೋ.
ಭಾಗಿಯಾಗಿರುವ ಕರ್ನಾಟಕ ಲೋಕಾಯುಕ್ತ ವಿಶೇಷ ತನಿಖಾ ದಳ ಮುಖ್ಯಸ್ಥರ ADGP ಎಂ.ಚಂದ್ರಶೇಖರ್ ಅವರನ್ನು ಈ ಕೂಡಲೇ ಭಾರತೀಯ ಸೇವೆಯಿಂದ ಅಮಾನತುಗೊಳಿಸಿ ಉನ್ನತ ಮಟ್ಟದ ತನಿಖೆ ನಡೆಸಿ ಶಿಸ್ತು ಕ್ರಮ ಕೈಗೊಳ್ಳಲು ಕೇಡರ್ ಸೆಂಟ್ರಲ್ ಪ್ರಾಧಿಕಾರಿಯಾಗಿರುವ ಕೇಂದ್ರ ಗೃಹ ಸಚಿವಾಲಯಕ್ಕೆ ಸೂಕ್ತ ಪ್ರಸ್ತಾವನೆಯನ್ನು ರಾಜ್ಯ ಸರ್ಕಾರದ ಮೂಲಕ ರಾಜ್ಯ ಸರ್ಕಾರದ ಶಿಫಾರಸಿನೊಂದಿಗೆ ಕಳಿಸಲು ಒತ್ತಾಯ. ಶ್ರೀ ಎಂ ಚಂದ್ರಶೇಖರ್ ಅವರು ಕರ್ನಾಟಕ ರಾಜ್ಯದಲ್ಲಿ ಸೇವೆ ಸಲ್ಲಿಸುತ್ತಿರುವ ಭಾರತೀಯ ಪೊಲೀಸ್ ಸೇವೆಗೆ ಸೇರಿರುವ ಪೊಲೀಸ್ ಅಧಿಕಾರಿ, IPS 98 batch, ಮೂಲತಃ.
ಮುಷ್ಕರದ ಮೂಲಕ ಕೊಟ್ಟಿರ್ತಾರೆ. ಈ ಒಂದು ಮನವಿ ಪತ್ರವನ್ನು ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಮೇಲ್ಮಟ್ಟದಲ್ಲಿ, ಅಂದರೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮೇಲೆ ಕಳಿಸ್ಕೊಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಮನವಿ ಕೊಡ್ತಾರೆ.